ರಾಜ್ಯವ್ಯಾಪಿ ಚಳವಳಿ ನಡೀತಾ ಈಗಾಗಲೇ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ಇದು ರಾಜ್ಕುಮಾರ್ ಪಿಕ್ಚರು ಅಲ್ಲ, ಇನ್ನ ಯಾರೋ ಹೊಸ ಆಕ್ಟರ್ ಪಿಕ್ಚರು ಅಲ್ಲ. ಇದು ಎಷ್ಟು ದಿನ ಓಡ್ತಾ ಇದೆ ಅಂತ ಹೇಳಲಿಕ್ಕೆ ರಾಜ್ಯದ ಪೌರ ಕಾರ್ಮಿಕರು ಚಳುವಳಿಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಂದ್ರೆ ರಾಜ್ಯದ ಸ್ವಚ್ಛತೆಯ ಪ್ರಶ್ನೆ ಬರ್ತದೆ, ಕೊರೋನಾ ಬರ್ತಾ ಇರುವಂತಹ ಸಮಯ ಇದೆ, ಮಳೆಗಾಲ ಬಂದಿರುವಂತಹ ಸಮಯ ಇದೆ. ಈ ಸಮಯದಲ್ಲಿ ಪೌರ ಕಾರ್ಮಿಕರನ್ನ ಕರೆದು ಮಾತಾಡಿಸಿ ಅವರ ಬೇಡಿಕೆಗಳನ್ನ ಸಹಾನುಭೂತಿಯಿಂದ ಪರಿಶೀಲನೆ ಮಾಡಬೇಕು ಮತ್ತು ಅವರ ಬೇಡಿಕೆಗಳು ನ್ಯಾಯಸಮ್ಮತವಾಗಿದ್ದಾವೆ. ಅವರು ಮಳೆಗಾಲದಲ್ಲಿ ನೆನೆಯೋರವರು, ಬಿಸಿಲಲ್ಲಿ ಹೋಗೋರವರು, ಗಲೀಜು ಕೆಸರುಗಳನ್ನು ಕ್ಲೀನ್ ಮಾಡೋರವರು ಎಲ್ಲವನ್ನೂ ಮಾಡ್ತಾರೆ. ಆದ್ರೆ ಅವರಿಗೊಂದು ಕಾಯಮಾತಿ ಮತ್ತು ರಕ್ಷಣೆ ಸಿಗ್ತಾ ಇಲ್ಲ ಅಂತ ಹೇಳುವಂತ ಅವರ ನೋವನ್ನ ಅವ್ರು ಏನ್ ಕೇಳ್ಕೊಂಡಿದ್ದಾರೆ, ಅದನ್ನ ನಮ್ ಸರ್ಕಾರ ಇದ್ದಾಗ ಒಂದಷ್ಟು ಜನರನ್ನ ಕಾಯಂ ಮಾಡ್ತು. ಎರಡನೇ ಹಂತದಲ್ಲಿ ಉಳಿದಿದ್ದನ್ನ ಮಾಡ್ತೀವಿ ಅಂತ ಹೇಳಿತ್ತು. ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಗಂಭೀರವಾಗಿ ಪರಿಗಣಿಸಿ ಇವ್ರನ್ನ ಆದ್ಯತೆಯ ಆಧಾರದ ಮೇಲೆ ಈ ಕೆಲಸವನ್ನ ಮಾಡಬೇಕು ಮತ್ತು ಅವರಿಗೆ ನೌಕರಿಯ ಭದ್ರತೆಯನ್ನ ಕೊಡಬೇಕು ಅನ್ನುವಂಥದ್ದನ್ನು ಮಾಡಬೇಕು, ಅವರಿಗೆ ರಕ್ಷಣೆಗೆ ಬರ್ಬೇಕು ಸರ್ಕಾರ ಅನ್ನುವಂತ ಒತ್ತಾಯವನ್ನ ನಾನು ಮಾಡ್ತೇನೆ. ನಾನು ನಮ್ಮ ಶಾಸಕರಿಗೂ ಹೇಳ್ತೇನೆ, ನೀವುಗಳು ಮುಖ್ಯಮಂತ್ರಿಗಳ ಹತ್ರ ಹೋಗಿ ಇದನ್ನ ಕೂತು ಮಾತನಾಡಿ ಒತ್ತಡ ತಂದು ಮಾಡ್ಬೇಕಾಗಿರುವಂತ ಕೆಲಸ. ಈ ಕೆಲಸನ ತಾವು ಮಾಡದೆ ಈ ರೀತಿ ಹಗುರವಾದ ಹೇಳಿಕೆಗಳನ್ನೆಲ್ಲ ಮಾಡ್ತಾ ಸುತ್ತ ಬರೋದು ಒಳ್ಳೇದಲ್ಲ ಅನ್ನುವಂತ ಸಲಹೆಯನ್ನು ಅವ್ರಿಗೆ ನಾನು ಕೊಡ್ತೇನೆ. ಪೌರ ಕಾರ್ಮಿಕರು ಅಂದಾಗ ಅದ್ರ ಜೊತೆ ನೀರು ಸರಬರಾಜು ನೌಕರರು ಸೇರ್ತಾರೆ, ಎಲ್ಲರೂ ಸೇರ್ತಾರೆ. ಇವ್ರು ಸೇರ್ಕೊಂಡಾಗ ಕೊಪ್ಪದ ಕುಡಿಯೋ ನೀರಿನ ಸಮಸ್ಯೆಯಲ್ಲಿ ಇದಕ್ಕೆ ಬಂದಾಗ ಬಿಜೆಪಿಯ ಕಾಲದಲ್ಲಿ ಹಂಗಿತ್ತು ಹಿಂಗಿತ್ತು ಅಂತ ಹೇಳೋದನ್ನ ಕೇಳಿದೆ ನಾನು, ಶಾಸಕರ ಹೇಳಿದಂತ ಮಾತನ್ನು ಕೇಳಿದ್ದೀನಿ. ಅವರು ಯಾಕೆ ಆ ತರ ಮಾತಾಡಿದ್ರು ಗೊತ್ತಿಲ್ಲ. ನೀವೊಬ್ಬ ಶಾಸಕರಾಗಿ ಹಿಂದಿನವ್ರು ಏನ್ ಮಾಡಿದ್ರು ಅಂತ ಕೇಳಕ್ಕಾದ್ರೆ ಶಾಸಕರು ಬೇಡ, ನಾನೇನು ಮಾಡ್ತೀನಿ ಅಂತ ಹೇಳಕ್ಕಾದ್ರೆ ಶಾಸಕರು ಬೇಕು. ನಾವೇನೇನು ಮಾಡಿದ್ವಿ ಅಂತ ಹೇಳೋದನ್ನ ನಾನೇನು ಫ್ಲೆಕ್ಸ್ ಹಾಕ್ಬೇಕಾಗಿಲ್ಲ. ಹರಿಹರಪುರದಿಂದ ಸ್ಟಾರ್ಟ್ ಮಾಡ್ಕೊಂಡ್ರೆ ಹರಿಹರಪುರ ಹೊಳೆಯಿಂದ ಅಲ್ಲಿ ಜಾಕ್ವೆಲ್ಲಿಂದ ಇಲ್ಲಿಂದ ಎಕ್ಸ್ಪ್ರೆಸ್ ಲೈನ್ ಸಹಿತ ಕರೆಂಟ್ ತಗೊಂಡೋಗಿದ್ದೀವಿ. ಮೂರು ಪಂಪ್ ಹೌಸ್ಗಳಿಗೆ ಮೂರು ಜನರೇಟರ್ಗಳನ್ನು ಕೊಟ್ಟಿದ್ದೇವೆ. ಈ ಹಿಲಿಕೆರೆಯನ್ನ ರಿಪೇರಿ ಮಾಡಿದ್ದೇವೆ. ನಾವು ಮಾಡಿರುವಂತ ರಿಪೇರಿಯ ಕೆರೆಗೆ ನಿಮ್ಮ ಲೇಔಟಿನ ನೀರು ಬಂದು ತುಂಬ್ಕಂತ ಇರುವಂತಹದ್ದು ಮತ್ತು ಆ ನೀರು ಕಲುಷಿತ ಆಗಬೇಕು ಅಂತ ಹೇಳಿ ನಿಮ್ಮ ಲೇಔಟ್ನವರೇ ಮಾಡಿರಬಹುದು ಅನ್ನುವಂತ ಅನುಮಾನವೂ ಈಗ ನಮಗೆ ಕಂಡು ಬರುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ನಿಮ್ಗೆ ಲೇಔಟಿಗೂ ನಿಮ್ಗೂ ಇರೋ ಸಂಬಂಧನ ನಾನು ನಿನ್ನೆಲ್ಲಿ ಇರುವಂತ ಸಭೆನಲ್ಲಿ ನೋಡಿದೆ. ಈ ಯಾಕೆ ಲೇಔಟಿನ ಪರವಾಗಿ ನೀವು ಇಷ್ಟೊಂದು ತಲೆ ಕೆಡಿಸ್ಕೊಂಡಿದ್ದೀರಿ ಅನ್ನುವಂಥದ್ದು ನಿನ್ನೆ ಅನಾವರಣ ಆಗ್ತಾ ಇತ್ತಲ್ಲಿ, ನಿನ್ನೆ ಸಭೆನಲ್ಲಿ ನೋಡಿದೆ ನಾನು ಅದನ್ನು. ಹಾಗಾಗಿ ಇದರ ಲೇಔಟಿನ ಪಾಲುದಾರಿಕೆಯ ಇದನ್ನ ಬಿಟ್ಟು ಕೊಪ್ಪದ ಜನರಿಗೆ ಶುದ್ಧ ನೀರು ಕೊಡುವಂತದ್ರ ಕಡೆ ಗಮನ ಹರಿಸಿ ಶಾಸಕರೇ. ಇದು ನೀವು ಶಾಸಕತ್ವವನ್ನ ಕಳ್ಕೊಂಡು ಹೋಗ್ಬಿಡ್ಬೋದು, ಆದರೆ ನಾವು ಕೊಪ್ಪದಲ್ಲೇ ಇರಬೇಕಾದವರು, ಕೊಪ್ಪದಲ್ಲೇ ನೀರು ಕುಡಿಬೇಕಾಗಿರೋರು. ಕೊಪ್ಪದ ಕಾಂಗ್ರೆಸ್ಸಿಗರಿಗೆ ನಾನು ಕಿವಿ ಮಾತು ಹೇಳ್ತೇನೆ, ನೀವು ಇದರೊಳಗಡೆ ಯಾರಿಗೋ ದುಡ್ಡು ಮಾಡ್ಲಿಕ್ಕೆ ಅವಕಾಶ ಮಾಡ್ತೀವಿ ಅನ್ನುವಂತ ಕಾರಣದ ಮಧ್ಯದಲ್ಲಿ ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಕಲುಷಿತ ನೀರನ್ನ ಕೊಟ್ಟು ಹೋಗಬೇಡಿ. ನೀವು ನಿಮ್ಮ ಶಾಸಕರ ಮೇಲೆ ಒತ್ತಡ ತಂದು ಇದನ್ನ ನಿಲ್ಲಿಸುವಂತ ಕಾರ್ಯಕ್ರಮ ಮಾಡಬೇಕು ಅನ್ನುವಂತ ಒತ್ತಾಯವನ್ನು ಮಾಡ್ತೇನೆ.